ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದಲ್ಲಿರುವ ಕೆಎಂಆರ್ ಪಬ್ಲಿಕ್ ಶಾಲೆಯಲ್ಲಿ ದಶಮಾನೋತ್ಸವ ಕಾರ್ಯಕ್ರಮ ಹಾಗೂ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮವನ್ನು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹಾಗೂ ವೈದ್ಯಾಧಿಕಾರಿಗಳು ಆದಂತಹ ಡಾಕ್ಟರ್ ಆಂಜಿನಪ್ಪ, ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕ ಎಂಎ ಕೃಷ್ಣಾರೆಡ್ಡಿ, ಟಿಎಪಿಸಿಎಂಎಸ್ ಅಧ್ಯಕ್ಷ ಮುತ್ಸಂದ್ರ ಬಾಬುರೆಡ್ಡಿ, ಬೆಂಗಳೂರು ಎಸ್ಜೆಆರ್ಎಸ್ ಶಾಲೆಯ ಪ್ರಾಂಶುಪಾಲೆ ಪ್ರೇಮ, ಬಿಜಿಎಸ್ ಮೆಡಿಕಲ್ ಕಾಲೇಜು ಆಡಳಿತ ಅಧಿಕಾರಿ ಆರತಿ ಚೌಧರಿ, ಕೆಎಂಆರ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ ರೇವಣಸಿದ್ದೇಶ್ವರ, ಕಾರ್ಯದರ್ಶಿ ಚೇತನ, ಪ್ರಾಂಶುಪಾಲ ಶ್ರೀಕಾಂತ್ ಕುಮಾರ್ ಸೇರಿದಂತೆ ಹಲವಾರು ಗಣ್ಯರು ಜ್ಯೋತಿ ಪ್ರಜ್ವಲನ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯರನ್ನ ಕೆಎಂಆರ್ ಪಬ್ಲಿಕ್ ಶಾಲೆಯ ವತಿಯಿಂದ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಅಭಿನಂದನೆಯನ್ನ ಸಲ್ಲಿಸಲಾಯಿತು. ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯರು ಕೆಎಂಆರ್ ಶಾಲೆ ಹಾಗೂ ಅಲ್ಲಿನ ವಿದ್ಯಾರ್ಥಿಗಳನ್ನ ಕುರಿತು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಯಾವುದೇ ಆಗಲಿ ಒಂದು ಸಾಧನೆ ಅನ್ನೋದು ಮನುಷ್ಯನಿಗಿರ್ಬೇಕು. ಆ ಸಾಧನೆ ನಿಜವಾಗ್ಲೂ ಕೆ ಎಂ ಆರ್ ರೇವಣ್ಣ ಸಿದ್ದಯ್ಯ ಚೇತನ ಅವರು ದಂಪತಿಗಳವರಿಬ್ಬರು ಉದಾಹರಣೆ. ಯಾಕೆಂದ್ರೆ ಈಗಾಗಲೇ ಎಲ್ಲ ಹೇಳಿದ್ದಾರೆ, ಇವತ್ತು ಹತ್ತು ಜನ ಇದ್ದಿದ್ದು ಒಬ್ಬ ಟ್ಯೂಷನ್ ನಡ್ಸ್ಕೊಂತ ಇದ್ದ ನಮ್ಮ ರೇವಣ್ಣ ಸಿದ್ದಯ್ಯನವರು ಇವತ್ತು ಸಾವಿರದ ಐನೂರು ಜನ ವಿದ್ಯಾರ್ಥಿಗಳಾಗಿದ್ದಾರೆ ಅಂದ್ರೆ ಇದು ಒಂದು ಸಾಧನೆ. ಒಂದು ರೂಮಲ್ಲಿ ಟ್ಯೂಷನ್ ಹೇಳ್ಕೊಡ್ತಾ ಇದ್ದ ಒಂದು ರೂಮಲ್ಲಿ ಇವತ್ತು ತೊಂಬತ್ತ ಎಂಟು ರೂಮ್ ಆಗಿದೆ ವಿದ್ಯಾಭ್ಯಾಸಕ್ಕೆ. ಯಾರು ಸಹಕಾರ ಸಹಾಯ ಏನು ಇಲ್ದಿರ ಒಬ್ಬ ವ್ಯಕ್ತಿ ಏನಾದ್ರೂ ಈ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ ಮನುಷ್ಯನಲ್ಲಿ ಒಬ್ಬ ಚಾಲೆಂಜು ಹಠ ಅನ್ನೋದಿರ್ಬೇಕು. ಅದೊಂದು ಇದ್ರೆ ಇವತ್ತು ಮಕ್ಕಳು ವಿದ್ಯಾಭ್ಯಾಸ ಯಾವ ಸ್ಕೂಲ್ ಅಲ್ಲ, ಇವತ್ತು ಕೆ ಎಂ ಆರ್ ಸ್ಕೂಲು ನಾಲ್ಕು ವರ್ಷದಿಂದ ಪ್ರಥಮ ಸ್ಥಾನ ಸಿಕ್ಕೈತೆ ಅಂದ್ರೆ ಇಡೀ ಹೊಸಕೋಟೆ ತಾಲೂಕಲ್ಲಿ ಸುಮಾರು ನೂರಾರು ಸ್ಕೂಲ್ಗಳಿರ್ಬೋದು, ಆದ್ರೆ ನಮ್ಮ ಕೆ ಎಂ ಆರ್ ಸ್ಕೂಲ್ ಸಿಕ್ಕೈತೆ ಅಂದ್ರೆ ಪ್ರಥಮ ಸ್ಥಾನ ನಮಗೆ ನಿಜವಾಗ್ಲೂ ಅದಕ್ಕಿಂತ ಸಂತೋಷ ನಮ್ಗೆ ಬೇರೆ ಯಾವುದೂ ಇಲ್ಲ. ಇವತ್ತು ಈ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗಿರೋರಿಗೆ ಸುಮಾರು ಜನಕ್ಕೆ ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ ಇರ್ಬೋದು, ವಿದ್ಯಾಭ್ಯಾಸಗಳ ಫ್ರೀ ಸೀಟ್ ಸಿಕ್ಕೈತೆ. ಇಲ್ಲಾಂದ್ರೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೂಪಾಯಿ ಡೊನೇಷನ್ ಕಟ್ಟಬೇಕಾಗಿತ್ತು. ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಲ್ಲಿ ಅವರು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಫ್ರೀ ಸೀಟ್ ಸಿಕ್ಕೈತೆ ಅಂದ್ರೆ ಅದು ಕೆ ಎಂ ಆರ್ ಸ್ಕೂಲ್ ಮಾತ್ರ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅಂತ ಸ್ಕೂಲಲ್ಲಿ ಇವತ್ತು ನಮ್ಮ ಮಕ್ಕಳು ಒಂದೊಂದು ವರ್ಷಕ್ಕೆ ಫಸ್ಟ್ ನೂರ ಇಪ್ಪತ್ತು ಜನ ಇದ್ರು, ಇನ್ನೂರ ಐವತ್ತು ಜನ ಆದ್ರು, ಮುನ್ನೂರ ಐವತ್ತು ಜನ ಆದ್ರು, ಒಂದಾಗಿದ್ದ ಮುನ್ನೂರ ಜನ ನಾನೂರು ಜನ ಒಂದೊಂದು ವರ್ಷಕ್ಕೆ ಇನ್ಕ್ರೀಸ್ ಆದ್ರು. ಇವತ್ತು ಒಂದು ವರ್ಷಕ್ಕೆ ಇವಾಗ ನಾನು ಕೇಳಿದೆ ನಾನು ಮೇಡಮ್ನ, ಹೋದ ವರ್ಷ ಎಷ್ಟು ಜನ ಅಡ್ಮಿಷನ್ ಆದ್ರು ಅಂತ, ಮುನ್ನೂರ ಅರವತ್ತು ಜನ ಅಡ್ಮಿಷನ್ ಆದ್ರು. ಅದು ಈ ವರ್ಷ ಎಷ್ಟು ಜನ ಆಗ್ಬೋದು ಸರ್? ನಾನೂರು ಜನಕ್ಕೆ ಮೇಲೆ ಆಗ್ತಾರೆ ಅಂತ ಹೇಳ್ಬಿಟ್ಟು.
ಬೆಂಗಳೂರು ಸುತ್ತ ಸುತ್ತಮುತ್ತಲೇ ನೂರಾರು ಸ್ಕೂಲ್ಗಳೈತೆ. ಇಪ್ಪತ್ತು ಜನ ಐವತ್ತು ಜನ ಅಡ್ಮಿಷನ್ಗಳಾಗಲ್ಲ. ಇವತ್ತು ಕೆ ಎಂ ಆರ್ ಸ್ಕೂಲಲ್ಲಿ ಒಂದು ವರ್ಷಕ್ಕೆ ಮುನ್ನೂರ ಐವತ್ತು ನಾನೂರು ಜನ ಈ ಸ್ಕೂಲ್ಗೆ ಅಡ್ಮಿಷನ್ ಆಗ್ತಾ ಇದ್ದಾರೆ ಅಂದ್ರೆ ಅವರ ಒಂದು ಶಕ್ತಿ ಏನು ಅಂದ್ರೆ, ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ರಾತ್ರಿ ಹನ್ನೆರಡು ಗಂಟೆವರೆಗೂ ಮಕ್ಕಳನ್ನ, ಪ್ರತಿ ಮಕ್ಕಳನ್ನ ಚೆಕ್ ಮಾಡ್ತಾರೆ, ಓದ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸಾಯಂಕಾಲ ಐದು ಗಂಟೆವರೆಗೂ ಸ್ಕೂಲ್ ಇರ್ಬೋದು, ಆರು ಗಂಟೆ ಮೇಲೆ ಹಾಸ್ಟೆಲ್ ಇರ್ಬೋದು, ಪ್ರತಿಯೊಂದು ಜವಾಬ್ದಾರಿಯಾಗಿ ನೋಡ್ಕೊಳ್ತಾರೆ ಅಂದ್ರೆ ಅವರ ಒಂದು ಶ್ರಮ ಇವತ್ತು ಈ ಸ್ಕೂಲಿನ ಮಟ್ಟಕ್ಕೆ ಬಂದಿರೋದು. ಇಲ್ಲಿ ಪಕ್ಕದಲ್ಲಿ ಸರ್ಜಾಪುರದಲ್ಲಿ ಅವರೇ ಕರೆದು, ಸರ್ ನಮ್ಮೂರಲ್ಲಿ ಸ್ಕೂಲ್ ಮಾಡಿ ಸರ್, ನಿಮ್ಗೆ ಏನ್ ಸಹಕಾರ ಬೇಕಾದ್ರೆ ಮಾಡ್ತೀವಿ ಅಂತ ಮುನ್ನೂ ಮೂವತ್ತೈದು ನಲ್ವತ್ತು ರೂಮ್ ಕಟ್ಸಿದ್ದಾರೆ. ಬರೋ ತಿಂಗಳ ಸ್ಕೂಲ್ ಇನಾಗ್ರೇಷನ್. ಹತ್ತು ಜನ ಇದ್ದಿದ್ದು ಒಂದು ಟ್ಯೂಷನ್ ರೂಮು ನಾನೇ ಕಟ್ಸ್ಕೊಟ್ಟಿದ್ದು. ಸರ್ ನನಗೊಂದು ವರ್ಷ ರೆಂಟೇ ಬೇಡ, ನೀವು ಮಕ್ಕಳಿಗೆ ಒಳ್ಳೆ ಟ್ಯೂಷನ್ ಕೊಡ್ತಾ ಇದ್ದೀರಿ ಕೊಡಿ ಸರ್ ಅಂತ ಹೇಳಿದೆ. ಆದ್ರೆ ಅವ್ರು ಒಂದು ಮಾತು ಹೇಳಿದ್ರು, ಇಲ್ಲ ಸರ್ ನೀವು ಖರ್ಚು ಕೊಟ್ಟಿದ್ದೀರಿ, ದಯವಿಟ್ಟು ಎಷ್ಟು ಹೇಳಿ ತಗೊಳ್ಳಿ ಸರ್ ಅಂತ ಹೇಳಿದ್ರು. ಆದ್ರೆ ನಾನು ಬೇಡ ಅಂದ್ರೆ ಒಂದು ರೂಮ್ ಇದ್ದಿದ್ದು ಇವತ್ತು ನೂರು ರೂಮ್ ಇಲ್ಲೇ, ಸರ್ಜಾಪುರದ ಹತ್ರ ಮೂವತ್ತೈದು ರೂಮ್, ನೂರ ಮೂವತ್ತೈದು ರೂಮು ಇವತ್ತು ಅಲ್ಲಿ ಇಲ್ಲಿ ಎಲ್ಲ ಸೇರಿ ಎರಡ್ ಸಾವಿರ ಜನ ಅಡ್ಮಿಷನ್ ಆಗ್ತಾ ಇದ್ದಾರೆ. ಹತ್ತು ಜನ ಇದ್ದಿದ್ದು. ಮನುಷ್ಯನಿಗೆ ಏನ್ ಬೇಕು? ಹಠ ಬೇಕು, ಚಾಲೆಂಜ್ ತಗೊಂಬೇಕು ಮಕ್ಕಳು. ಪೇರೆಂಟ್ಸ್, ಮನೆಯಲ್ಲಿ ತಾಯಿ ತಂದೆಯವರು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ, ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ. ಕೈ ಮುಗಿದು ಕೇಳ್ತೀನಿ. ಯಾಕೆಂದ್ರೆ ಇವತ್ತು ನಮ್ಮ ಮಕ್ಕಳು ಪಾಪ ಕೂಲಿ ಮಾಲಿ ಕಷ್ಟ ಬಿದ್ದು ಓದಿಸ್ತಾರೆ. ಇವತ್ತು ನಮ್ಮ ಮಕ್ಕಳಿಗೆ ಇಂಜಿನಿಯರ್ ಸೀಟ್ ಬೇಕು, ಫ್ರೀ ಸೀಟ್ ಸಿಕ್ಕಿಲ್ಲ ಅಂದ್ರೆ ಹತ್ತು ಲಕ್ಷ ರೂಪಾಯಿ, ಇಪ್ಪತ್ತು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಬೇಕು. ಎಲ್ಲಿಂದ ತಗೊಂಡ್ಬರ್ತೀರಿ? ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮಕ್ಕಳಿಗೆ ಓದಿಸ್ಬೇಕು. ನೈಟ್ ಬಂದಿದ ತಕ್ಷಣ ಮನೆಯಲ್ಲಿ ಹನ್ನೊಂದು ಗಂಟೆಯಲ್ಲಿ ಓದಿಸಿ ಅದೊಂದು ಕೆಲಸ ಮಾಡಿದ್ದಾರೆ ಅಂದ್ರೆ ಈ ಸ್ಕೂಲ್ಗೂ ಒಳ್ಳೆ ಹೆಸರು ಬರ್ತದೆ.
ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ಅವರು ಮುತ್ಸಂದ್ರಕ್ಕೆ ಬಂದಂಥದ್ದು. ಮುತ್ಸಂದ್ರಕ್ಕೆ ಬಂದು ಅವರು ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಟ್ಟಂಥ ಕಾರ್ಯಕ್ರಮಗಳು ಮಾಡಿಕೊಂಡು, ಆ ನಂತರ ಅವರು ನಾನೊಂದು ಶಾಲೆ ಮಾಡಬೇಕು ಅಂತ ಮಾಡಿದಂಥದ್ದು. ಹೀಗೆ ಹತ್ತು ವರ್ಷಗಳಾಗ್ತಾ ಬಂತು. ಹತ್ತು ವರ್ಷಗಳ ನಂತರ ಈ ಕಾರ್ಯಕ್ರಮ ನಾವು ನೋಡಬೇಕಾದ್ರೆ ಅವರ ಶ್ರದ್ಧೆ, ಅವರ ನಿಷ್ಠೆ, ಅವರ ಕಾರ್ಯಕ್ರಮಗಳ ಮುನ್ಸೂಚ ಮುಂದಾಲೋಚನೆ ಇವೆಲ್ಲ ಕಾರಣ ಆಗ್ತವೆ. ಒಂದು ಸಂಸ್ಥೆ ನಡೆಸೋದು ಅಷ್ಟೊಂದು ಸುಲಭದ ಮಾತಲ್ಲ. ಅದು ಯಾವುದೇ ಆಗಿರ್ಬೋದು, ಒಂದು ಫ್ಯಾಕ್ಟ್ರಿ ಆಗಿರ್ಬೋದು, ಒಂದು ಇನ್ಸ್ಟಿಟ್ಯೂಷನ್ ಆಗಿರ್ಬೋದು, ಒಂದು ಸಂಸ್ಥೆ ಆಗಿರ್ಬೋದು, ತುಂಬ ಶ್ರದ್ಧೆ ಇದ್ದರೆ ಮಾತ್ರ ನಾವು ನಡ್ಸ್ಕೊಂಡು ಹೋಗ್ಬೋದು. ಆ ಶ್ರದ್ಧೆ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಇವತ್ತು ಸುಮಾರು ಇಪ್ಪತ್ತು ಮಕ್ಕಳಿಂದ ಶುರುವಾದಂಥ ಶಾಲೆ ಇವತ್ತು ಸಾವಿರದ ಮುನ್ನೂರು ಮಕ್ಕಳಿಗೆ ಬಂದಿದೆ. ಸಾವಿರದ ಮುನ್ನೂರು ಚಿಲ್ಲರೆ ಇದೆ. ಮತ್ತು ಕಾಲೇಜು ಸ್ಥಾಪನೆ ಆದಂಥದ್ದು ಸುಮಾರು ಇನ್ನೂರು ಜನ ಮಕ್ಕಳು ಇವತ್ತು ಇವರ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ. ನಾವು ಮಾರ್ಚಲ್ಲಿ ಎಕ್ಸಾಮ್ ಆಗ್ತದೆ, ಏಪ್ರಿಲಲ್ಲಿ ರಿಸಲ್ಟ್ ಬರ್ತದೆ, ಫಸ್ಟ್ ಬಂದಿದೆ ಸರ್ ಅಂತ ನಾನು ಹೇಳ್ತೀನಿ. ಹೌದು ಸರ್, ನಮ್ಗೆ ಗೊತ್ತು ನಿಮ್ಮ ಸ್ಕೂಲ್ ಫಸ್ಟ್ ಬಂದೇ ಬರುತ್ತೆ ಅಂತ.
ಮತ್ತೆ ಮಾರ್ಚಲ್ಲಿ ಎಕ್ಸಾಮ್ ಆಗುತ್ತೆ, ಮತ್ತೆ ಹೇಳ್ತಾರೆ ಸರ್ ಮತ್ತೆ ಸರ್ ನಮ್ಮದು ಸ್ಕೂಲ್ ಫಸ್ಟ್ ಬಂದಿದೆ ಸರ್ ಅಂತ. ಸುಮಾರು ನಾಲ್ಕು ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ಮೊದಲನೇ ಸ್ಥಾನ ಗಳಿಸ್ತಾರಂಥ ಶಾಲೆ ಕೆ ಎಂ ಆರ್ ಶಾಲೆ. ಇವತ್ತು ಈ ಮಟ್ಟಕ್ಕೆ ಈ ಶಾಲೆ ಹೋಗ್ಬೇಕಾದ್ರೆ ಅವರ ಶ್ರದ್ಧೆ, ಅವರ ಪಾಲನೆ ಇದು ಪ್ರಮುಖ ಕಾರಣಗಳು. ಸುಮಾರು ಎಪ್ಪತ್ತು ಜನ, ಎಪ್ಪತ್ತರಿಂದ ಎಪ್ಪತ್ತೈದು ಜನ ಬೋಧ ಬೋಧಕ ಅಂದರೆ ಟೀಚರ್ಸ್ನ ಮೇಂಟೈನ್ ಮಾಡಿಕೊಂಡು ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಸುಮಾರು ನಲವತ್ತು ಜನಕ್ಕೂ ಮಿಕ್ಕಿ ಮಾಡಿಕೊಂಡು ಇವತ್ತು ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಅವರಿಗೆ ನಾವು ಅಭಿನಂದಿಸಲೇಬೇಕು.
Be all of you proud of your children. Always be proud. ದಯವಿಟ್ಟು ಮಕ್ಕಳನ್ನ ಅವಮಾನ ಮಾಡಿ ಮಾಡಬೇಡಿ. ಪದೇ ಪದೇ ಈ ಮಾತನ್ನು ನಾನು ಹೇಳ್ತೀನಿ. ಮಕ್ಕಳಿಗೆ ಕೆಲವು ಶಾಲೆಗೆ ಹೋದಾಗೆ ಅಯ್ಯೋ ನನ್ನ ಮಗ ಕೆ ಎಂ ಆರ್ ಅಂತ ಸ್ಕೂಲ್ನಾಗ ಓದಿಲ್ವಲ್ಲ ಅಂತ ಅನ್ಕೋಬಾರ್ದು ಅಂತ ಆ ಮಕ್ಕಳಿಗೆಲ್ಲ ಹೇಳೇನಿ, my teachers are the best, my institution is the best. ಇಲ್ಲೇನು ಹೇಳಂಗೆ ಇಲ್ಲ, ಯಾಕಂದ್ರೆ this is the best institution sir. It's my compliments to you. It's one of the best institution I have seen. ಈ ಡಿಸಿಪ್ಲೈನು ತಂದೆ ತಾಯಿಗಳ ಅಮ್ಮ ಅವಾಗಲೇ ಹೇಳೋಣ ಅಂತಿದ್ದೆ, ವೇದಿಕೆ ಮುಂಭಾಗ there are plenty of owners of this institution. ತುಂಬಾ ಸಾರಿ ಹೇಳ್ತೀನಿ, there are two noble profession on earth. One is my profession. I always feel proud that I am a doctor. ವೈದ್ಯ ನಾರಾಯಣ ಹರಿ ಅಂತ ನೀವು ನಮ್ಮನ್ನು ಅಂತೀರಿ. ಇವತ್ತು ಅದಕ್ಕೆ ಬೆಲೆ ಕಡಿಮೆ ಆಗಿದೆ, ಅದಕ್ಕೆ ಕಾರಣ ನಾವಿರ್ಬೋದು ನೀವಿರ್ಬೋದು, ನಂಗೆ ಗೊತ್ತಿಲ್ಲ. But even today there is one profession which is the noblest profession on earth is a teacher's profession. Hulikal Nataraju teacher, ನಾನು ಟೀಚರ್, ವೇದಿಕೆಯ ಮೇಲಿರ್ತಕ್ಕಂಥ ಬಹಳ ಜನ ಟೀಚರ್ಸ್. ಅಮ್ಮ ತಂದೆ ತಾಯಿಗಳು ಅಂತಿರ್ಬೇಕು, ಡಾಕ್ಟರ್ ಏನೋ ಪೂಸಿ ಹೊಡಿತಾವ್ರೆ ಸ್ಕೂಲ್ನವ್ರಿಗೆ ಅಂತ. ಇಲ್ಲಮ್ಮ, ಮನೆಯೇ ಮೊದಲ ಪಾಠಶಾಲೆ, ಅಮ್ಮನೇ ಮೊದಲ ಗುರು. ನೀವ್ರಿ ಫಸ್ಟ್ ಟೀಚರ್ಸು, ನೀವೆಲ್ಲರೂ ಟೀಚರ್ಸು. ನಿಮ್ಮ ಕೈ ಈ ಸಂಸ್ಥೆಯ ಈ ಟೀಚರ್ಸ್ ಜೊತೆ ಜೋಡಿಸಿದ್ರೆ ನಿಮ್ಮ ಮಕ್ಕಳು ಎಲ್ಲೋ ಹೋಗ್ಬಿಡ್ತಾರೆ. ನನ್ನ ಕಾಲದಲ್ಲಿ ಸ್ಕೈ is the limit ಅನ್ನೋರು, ನಿಮ್ಮ ಮಕ್ಕಳ ನನ್ನ ಮಗನ ಕಾಲದಲ್ಲಿ sky is not the limit. They can lift the sky. God has given so many gadgets, so many opportunities. Parents like you. ನಮ್ಮ ಕಾಲದಾಗ ಅಪ್ಪ ಅಮ್ಮದಿರ್ ಪಾಪ ಅವ್ರ ಕಷ್ಟ ಅವ್ರದ್ದು, ಶಾಲಾ ವಾರ್ಷಿಕೋತ್ಸವಕ್ಕೆ ಬರ್ತಿರ್ಲಿಲ್ಲ. ಇವತ್ತು ನೋಡಿ, ಇವತ್ತು honestly I will tell you, I am chairman of Kempegowda Institute of Medical Sciences. ನಿಮ್ಮ ಮಕ್ಕಳ ಜೊತೆಯಲ್ಲಿ ನೀವು ಟೈಮ್ ಸ್ಪೆಂಡ್ ಮಾಡಿ, ನಿಮ್ಮ ಮಕ್ಕಳು ಚೆನ್ನಾಗಿ ಓದಿ ಸೀಟ್ ತಗೊಂಡ್ರೆ ನಿಮ್ಮ ಜೇಬಿನಲ್ಲಿ ಒಂದೂವರೆ ಕೋಟಿ ರೂಪಾಯಿ ಇದ್ದಂಗೆ. ಮೇಡಮ್ನವ್ರು ಅವಲೇ ನಾರ್ತ್ ಇಂಡಿಯನ್ಸ್ ಎಲ್ಲ ಹೆಂಗೆ I A S I P S ಮಾಡ್ತಾರೆ, ಇದು ಸತ್ಯ. ಇವತ್ತು ಅನೇಕ I A S ಬಿಹಾರದಿಂದ ಬರ್ತಾರೆ. They spend their time with books. ನೀವೆಲ್ಲ ದಯವಿಟ್ಟು spend your time with your children.
ಇಡೀ ವಾತಾವರಣವನ್ನ ಆವರಿಸಿದೆ. ದಶಮಾನೋತ್ಸವ ಶತಮಾನೋತ್ಸವವಾಗಿ ಆಚರಿಸುವ ಎಲ್ಲ ಲಕ್ಷಣಗಳು ಕೂಡ ಈ ಶಾಲೆಯ ಒಂದು ವರದಿಯನ್ನ ಓದಿದಾಗ ಕೇಳ್ತಾ ಇದೆ.
ಬೆಳ್ಳಿ ಸಂಭ್ರಮ ಇಪ್ಪತ್ತೈದು ವರ್ಷಗಳ ಆಚರಣೆಯನ್ನ ಆಚರಿಸುವಂತಹ ಒಂದು ಸುಯೋಗ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೆ ಬರಲಿ. ಆ ಸಂಭ್ರಮ ಈ ಒಂದು ಜಾಗ ಸಾಕಾಗದೆ ಇರೋಷ್ಟು ವಿದ್ಯಾರ್ಥಿ ಪೋಷಕರಿಂದ ತುಂಬಿ ಇನ್ನು ದೊಡ್ಡದಾದ ಜಾಗದಲ್ಲಿ ಬೆಳ್ಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸುವಂತಹ ಒಂದು ಅವಕಾಶ ಈ ವಿದ್ಯಾಸಂಸ್ಥೆಗೆ ಬರಲಿ ಅಂತ ನಾನು ಈ ಸುಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ನಾಲ್ಕು ವರ್ಷದಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ನಿರಂತರವಾಗಿ ಕೊಡ್ತಾ ಬರ್ತಾ ಇದೆ ಅಂದ್ರೆ ನಿಜ ಇಲ್ಲಿ ಕಲಿಯುವ ಮಕ್ಕಳು ಪುಣ್ಯವಂತರು. ಪೋಷಕರೇ, ನಾನು ಇದನ್ನ ಖುಷಿಗೆ ಹೇಳ್ತಾ ಇಲ್ಲ, ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ನೀವು ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳಿ, ಇಂಥ ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿದೀವಿ, ಇಂಥ ಒಂದು ಒಳ್ಳೆಯ ಶಾಲಾ ಕಾಲೇಜಿನಲ್ಲಿ ನಮ್ಮ ಮಕ್ಕಳು ಇಲ್ಲಿ ಕಲಿತಾ ಇದ್ದಾರೆ ಅನ್ನ ಅಂತ ಅತ್ಯಂತ ಖುಷಿಯಾಗಿ ನೀವು ಹೇಳ್ಕೊಳ್ಬಹುದು, ಹೆಮ್ಮೆ ಪಡಬಹುದು, ಸಂಭ್ರಮ ಪಡಬಹುದು.
ಇನ್ನು ಇದೇ ಸಂದರ್ಭದಲ್ಲಿ ಕೆಎಂಆರ್ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ವ್ಯಾಸಂಗ ಮಾಡುವುದರ ಮೂಲಕ ಅತ್ಯುತ್ತಮ ಸ್ಥಾನವನ್ನು ಪಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಶಾಲೆ ವತಿಯಿಂದ ಗೌರವ ಸಮರ್ಪಣೆ ಮಾಡುವ ಕಾರ್ಯವನ್ನು ಮಾಡಲಾಯಿತು. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಡಾಕ್ಟರ್ ಆಂಜಿನಪ್ಪ ಸೇರಿದಂತೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರು ವಿದ್ಯಾರ್ಥಿಗಳಿಗೆ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಅಭಿನಂದನೆ ಸಲ್ಲಿಸುವ ಕಾರ್ಯವನ್ನು ಮಾಡಿದರು.
ನಿಜವಾಗ್ಲೂ ನನ್ನ ತಂದೆ ತಾಯಿಗಳನ್ನ ಕುರಿತು ಮಾತಾಡ್ಬೇಕಾ ಅಂತ ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಇದೆ. ಯಾಕಂತಂದ್ರೆ ನಾನು ನೋಡ್ತಾ ಇದ್ದೀನಿ, ನೀವೆಲ್ಲ good parents, I mean to say, ನನ್ನ ನೋಡ್ತಾ ಇದ್ದೆ ನೀವು ತಂದೆ ತಾಯಿಗಳು ಯಾವ ಥರ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಕೊಟ್ಟಿದ್ದೀರಾ ಅನ್ನೋದನ್ನ ಇಲ್ಲೇ ಕಾಣ್ತಾ. ಸೊ ಒಂದು ಬರೀ ಟೀಚರ್ಸ್ ಮಾತ್ರ ಅಲ್ಲ, ಎಲ್ಲ ತಂದೆ ತಾಯಿಗಳಿಗೂ ನಾನು ಧನ್ಯವಾದ, ಕಂಗ್ರ್ಯಾಚುಲೇಷನ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಮಕ್ಕಳೇ, ನೀವು ಓದಿದ್ದೀರಾ, ತಂದೆ ತಾಯಿಗಳದ್ದು ಎಫರ್ಟ್ ಅಷ್ಟೇ ಇರುತ್ತೆ, ಬರೀ ನಿಮ್ಮ ಎಫರ್ಟ್ ಅಲ್ಲ. ನಾನು ಎಷ್ಟೋ ತಂದೆ ತಾಯಿಗಳನ್ನ ನೋಡಿದ್ದೀನಿ, ಎಷ್ಟೋ ಪೇರೆಂಟ್ಸ್ ಮಕ್ಕಳನ್ನ ನೋಡಿದ್ದೀನಿ. ಆದ್ರೂ ಕೂಡ ಪ್ರೋತ್ಸಾಹ ಮಾಡೋ ತಂದೆಗಳು ನೂರಕ್ಕೆ ನೂರಷ್ಟಿದ್ದಾರೆ. ಆದ್ರೂ ಎಲ್ಲೋ ಒಂದೆರಡು ಕಡೆ ತಂದೆ ತಾಯಿಗಳು, ಇವಾಗ ನಮ್ಮ ಡಾಕ್ಟರ್ ಸರ್ ಹೇಳಿದ್ರು, ಮಕ್ಕಳನ್ನ ತಂದೆ ತಾಯಿಗಳು ಕಂಪ್ಯಾರಿಸನ್ ಮಾಡೋದು ಜಾಸ್ತಿ ಆಗಿದೆ ಅಂತ.